ಸಾಮಾಜಿಕ ನ್ಯಾಯದ ಬಗ್ಗೆ ಏನಾದರೂ ನಂಬಿಕೆ, ಬದ್ಧತೆ ಯಾರಿಗಾದರೂ ಇದ್ದರೆ ಅದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ನರೇಂದ್ರ ಮೋದಿ ಅವ್ರ ಥರ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕಲ್ಸ್ಕೊಡ್ತೀವಿ ಅಂತೇಳಿ ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ ನಮ್ಮ ಕೈಯಲ್ಲಿ.
ಸರ್, ಈಗ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಇಟ್ಕೊಂಡು ಒಂದೆರಡು ಪ್ರಶ್ನೆಗಳು. ಈಗ ಬಹಳ ದೊಡ್ಡ ದೊಡ್ಡ ಭರವಸೆಗಳಂತಲೇ ಹೇಳ್ಬೋದು. ಈ ಪಂಚನ್ಯಾಯಗಳು ಇರ್ಬೋದು ಅಥವಾ ಒಂದು ಪಾಲಿಸಿ ಮೇಕಿಂಗಲ್ಲಿ, ಇದ್ರ ಬಗ್ಗೆ ನಿಮ್ಮ
ಪಂಚ ನ್ಯಾಯಗಳು ಅಂತ ಹೇಳಿದರೆ ಈಗಾಗಲೇ ನಾನು ಹೇಳಿದ ಹಾಗೆ ರಾಹುಲ್ ಗಾಂಧಿಯವರು ಹತ್ತು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದಾರೆ, ಕನ್ಯಾಕುಮಾರಿಂದ ಕಾಶ್ಮೀರು ಮತ್ತು ಮಣಿಪುರಿಂದ ಮುಂಬೈ. ಜನಸಾಮಾನ್ಯರಲ್ಲಿ ಚ ಸಂಪರ್ಕ ಮಾಡಿ ಅವರಲ್ಲಿ ಇಂಟ್ರ್ಯಾಕ್ಷನ್ ಮಾಡಿದಾಗ, ಅದು ವಿಚಾರ ವಿನಿಮಯ ಮಾಡಿಕೊಂಡಾಗ ದೇಶದಲ್ಲಿ ಯಾವ ಪರಿಸ್ಥಿತಿ ಇದೆ ಅನ್ನೋದು ಅವ್ರಿಗೆ ಅರಿವಾಗಿದೆ. ಆ ಒಂದು ಕಠಿಣ ಪಾದಯಾತ್ರೆಯ ಒಂದು ಪರಿಶ್ರಮದಿಂದ ಈ ಒಂದು ಪಂಚನ್ಯಾಯ ನಮ್ಮ ಮುಂದೆ ಬಂದಿದೆ. ಆದ್ದರಿಂದ ಈ ಪಂಚನ್ಯಾಯದಲ್ಲಿ ನ್ಯಾಯ ಪ್ರತಿಯೊಬ್ಬರಿಗೂ ಸಹ ಸಿಗ್ತಕ್ಕಂಥದ್ದು, ಮಹಿಳೆಯರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ರೈತರಿಗೆ ಮತ್ತು ಕಾರ್ಮಿಕರಿಗೆ ಎಲ್ರಿಗೂ ಸಹ ನ್ಯಾಯ ಸಿಕ್ಕಂಥ ಕೆಲಸ. ಅದಕ್ಕೆ ಈಗಿನ ಪಂಚ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ತೈದು ಕಾರ್ಯಕ್ರಮಗಳು ಸಹ ಇದೆ.
ಸರ್, ಈಗ ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ, ಯುವಕರಿಗೆ ಒಂದು ಲಕ್ಷ, ಇದನ್ನೆಲ್ಲ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಇಡೀ ದೇಶದ ಮಟ್ಟದಲ್ಲಿ ಸಾಧ್ಯ ಆಗುತ್ತೆ ಅಂತ.
ರಾಹುಲ್ ಗಾಂಧಿಯವರು ಹೇಳಿರ್ತಕ್ಕಂಥದ್ದು ಬಡ ಬಡತನದ ರೇಖೆ ಕೆಳಗಡೆ ಇರ್ತಕ್ಕಂಥವ್ರಿಗೆ ಒಂದು ಲಕ್ಷ ಪ್ರತಿ ಕುಟುಂಬದ ಮುಖ್ಯಸ್ಥ ಮಹಿಳೆಯರಿಗೆ ಕೊಡ್ತೀವಿ ಅಂಥೇಳಿ, ಅದಕ್ಕೆ ಸಾಧ್ಯ ಇದೆ. ಆ ಹಣ ಸಾಕಷ್ಟಿದೆ. ಯಾಕಂದರೆ ಪ ಪ್ರಧಾನಮಂತ್ರಿಗಳಾದವರು ಫ್ಯಾನ್ಸಿ ಡ್ರೆಸ್ಸಲ್ಲಿ ಹಣವನ್ನು ಪೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಯಾವುದೋ ಕಾರ್ಯಕ್ರಮ ಒಂದು ತಿಂಗಳ ಕಾಲ ಕೇವಲ ಅಡ್ವರ್ಟೈಸ್ಮೆಂಟ್ಸಲ್ಲೇ ದುಡ್ಡು ಕಳೆದ್ರು. ಆದ್ದರಿಂದ ಆ ದುಡ್ಡೆಲ್ಲ ನಾವು ಹಾಕಿದರೆ ದೇಶದಲ್ಲಿರ್ತಕ್ಕಂಥ ಎಲ್ಲ ಬಡ ಮಹಿಳೆಯರಿಗೆ ಒಂದು ವರ್ಷಕ್ಕೆ ನಾವು ಒಂದು ಲಕ್ಷ ಕೊಡೋ ಶಕ್ತಿ ಇದೆ. ಮತ್ತು ನಾವು ಮನ್ರೇಗಾ ಮಾಡಿದಾಗಲೂ ಸಹ ಅದನ್ನು ಒಂಥರ ಒಂದು ರೀತಿ ಮೋಜು ಮ ತಮಾಷೆ ಮಾಡಿದಂಥ ನರೇಂದ್ರ ಮೋದಿಯವರು ಅಕಸ್ಮಾತ್ ಮನ್ರೇಗಾ ಇರಲಿಲ್ಲ ಅಂತ ಹೇಳಿದ್ರೆ ಕೋವಿಡ್ ಸಂದರ್ಭದಲ್ಲಿ ಹಾಹಾಕಾರ ಆಗೋಗ್ಬಿಡೋದು. ಜನರಿಗೆ ಜನರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ವಿ, ಕೇವಲ ಕಾರ್ಯಕ್ರಮ ಅಲ್ಲ, ಕಾನೂನಿನ ಮೂಲಕ ನಾವು ಉದ್ಯೋಗದ ಹಕ್ಕನ್ನು ಜನಸಾಮಾನ್ಯರಿಗೆ ಕೊಟ್ಟಿದ್ದೀವಿ. ಅದೇ ರೀತಿ ಇದನ್ನು ಸಹ ಮಾಡ್ತೇವೆ.
ಸರ್, ಜಾತಿ ಜನಗಣತಿ ಮತ್ತು ಆ ಫಿಫ್ಟಿ ಪರ್ಸೆಂಟು ಏನು ರಿಸರ್ವೇಷನ್ ಇದು ಮಿತಿ ಇದೆ, ಅದನ್ನು ನಾವು ತೆಗೆದಾಕ್ತೀವಿ ಅಂತ ಹೇಳಿದ್ದೀವಿ. ಇದು ಭಾಳ ದೊಡ್ಡ ಪಾಲಿಸಿ ಮೇಕಿಂಗು. ಯಾಕೆ ಕಾಂಗ್ರೆಸ್ ಈ ನಿಲುವಿಗೆ ಬಂದಿದೆ?
ಜಾತಿ ಗಣತಿ ಅಂತ ಹೇಳಿದ್ರೆ ಸರ್ಕಾರ, ಯಾವ ಸರ್ಕಾರ ನಾವು ಆರಿಸಿ ಕಳಿಸ್ತೀವಿ ಆ ಸರ್ಕಾರ ಯಾರಿಗೆ ಪ್ರಜಾಪ್ರಭುತ್ವದ ಆಶಯಗಳು ದೊರಕಿಲ್ಲ, ಸರ್ಕಾರದ ಕಾರ್ಯಕ್ರಮಗಳು ದೊರಕಿಲ್ಲ ಮತ್ತು ಸರ್ಕಾರದ ಕಾರ್ಯಕ್ರಮವನ್ನು ನಾವು ರೂಪ ಮಾಡೋ ಸಂದರ್ಭದಲ್ಲಿ ರೂಪುರೇಷೆಗಳು ಏನಿರಬೇಕು ಅಂದರೆ ಯಾವ ಜನ ಸಮುದಾಯಕ್ಕೆ ಯಾವ ರೀತಿಯ ಸಹಾಯ ಆಗಬೇಕು ಅನ್ನೋದಿದ್ದರೆ ಆ ಜನಸಂಖ್ಯೆ ಅನುಗುಣವಾಗಿ ಅವರಿಗೆ ಸಹ ನಾವು ಕಾರ್ಯಕ್ರಮಗಳನ್ನ ರೂಪಿಸಬೇಕಾಗತ್ತೆ. ಈಗ ಮಾಡಿರ್ತಕ್ಕಂಥದ್ದು ಒಂದು ಸಾಮಾನ್ಯವಾಗಿ ಒಂದು ಜನರಲ್ ಆಗಿ ನಾವು ಕಾರ್ಯಕ್ರಮಗಳು ಮಾಡಿದಾಗ ಅದು ಕೇವಲ ಕೆಲವೇ ಕೆಲವು ಗುಂಪುಗಳಿಗೆ ಮಾತ್ರ ಸಹಾಯ ಆಗಿರ್ತಕ್ಕಂಥ ನೋಡಿದ್ದೀವಿ. ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನಗಳಿಗೂ ಸಹ ಸರ್ಕಾರ ಜನಗಳ ಸರ್ಕಾರ, ತೆರಿಗೆ ಜನಗಳ ತೆರಿಗೆ, ಆ ಹಣ ಸರಿಯಾಗಿ ಅವರ ಕಲ್ಯಾಣಕ್ಕಾಗಿ ಉಪಯೋಗ ಆಗಬೇಕಂದ್ರೆ ಯಾವ ಸಮುದಾಯಕ್ಕೆ ಅಥವಾ ಯಾವ ಜನಗಳಿಗೆ ಯಾವ ರೀತಿ ಕಾರ್ಯಕ್ರಮಗಳು ಹಮ್ ಹಮ್ ಹಮ್ಕೋಬೋದು ಅನ್ನೋದಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ಈ ಜನಗಣತಿ ಭಾಳ ಮುಖ್ಯ. ಮತ್ತು ಐವತ್ತು ಪರ್ಸೆಂಟ್ ಮೀಸಲಾತಿ ಏನು ಮಿತಿ ಇದೆ, ಅದು ಸುಪ್ರೀಂ ಕೋರ್ಟ್ನ ನಿರ್ಣಯ ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿನಲ್ಲಿ ಬಂದಿದ್ದಕ್ಕಂಥದ್ದು. ಕರ್ನಾಟಕದ ಆದ ಬಾಲಾಜಿ ಮತ್ತು ಯೂನಿಯನ್ ಗೌರ್ಮೆಂಟ್ ಕೇಸ್ನಲ್ಲಿ ನಮ್ಮಲ್ಲಿ ಜಾತಿಯ ಅಂಕಿ ಅಂಶಗಳಿಲ್ಲ, ಆದ್ದರಿಂದ ಸಂಪೂರ್ಣವಾಗಿ ಜಾತಿ ಅಂಕಿ ಅಂಶಗಳು ಬರೋವರೆಗೂ ಸಹ ಐವತ್ತು ಮಿತಿಯನ್ನು ದಾಟಬಾರ್ದು ಅಂಥೇಳಿ ಸಾವಿರದ ಒಂಬೈನೂರ ಅರವತ್ತ್ಮೂರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಜಾತಿ ಗಣತಿ ಆದಾಗ ಯಾರಿಗೆ ಎಷ್ಟು ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ, ಆಗ ಮೀಸಲಾತಿಯನ್ನು ನಾವು ಹೆಚ್ಚಿಸ್ಬೋದು.
ಸರ್ಗೆ ಇ ಡಬ್ಲ್ಯೂ ಎಸ್ ಸಂಬಂಧಪಟ್ಟಂಗೆ ನಾವು ಬಂದರೆ ಅದನ್ನು ಎಲ್ಲ ಜಾತಿಗಳ ಬಡವರಿಗೂ ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ದೀರಿ. ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಈ ಒಂದು ಕಾಯ್ದೆಯನ್ನು ಜಾರಿ ಮಾಡಿದಾಗ ಅಥವಾ ತಿದ್ದುಪಡಿ ತಂದಾಗ ಕಾಂಗ್ರೆಸ್ಸು ಯಾವುದೇ ವಿರೋಧವನ್ನು ವ್ಯಕ್ತಪಡಿಸಿರಲಿಲ್ಲ. ಇವಾಗ ಈ ರೀತಿಯ ಅಂದ್ರೆ ಈ ರೀತಿ ಒಂದು ಹೊಸ ಇದನ್ನು ಪ್ರಪೋಸಲ್ನ ಇಟ್ಟಿದ್ದೀರಾ.
ಇ ಡಬ್ಲ್ಯೂ ಸಿ ಅಂದರೆ ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಸಹಾಯ ಆಗ್ತಕ್ಕಂಥ ಕೆಲಸ. ಬಡವರು ಎಲ್ಲ ಜಾತಿಯಲ್ಲೂ ಇದ್ದಾರೆ, ಕೇವಲ ಒಂದೇ ಒಂದು ಜಾತಿ ಅಥವಾ ಕೆಲವು ಜಾತಿಗಳಿಗೆ ಸೀಮಿತವಾಗಿಲ್ಲ ಬಡತನ. ಯಾರು ಬಡತನದ ರೇಖೆ ಕೆಳಗಡೆ ಇದ್ದಾರೆ ಅವರೆಲ್ಲರಿಗೂ ಸಹ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಅದೊಂದು ಕ್ರಾಂತಿಕಾರಿ ಹೆಜ್ಜೆ.
ಸರ್, ಅದು ತಿದ್ದುಪಡಿ ಮಾಡುವಾಗಲೇ ಅಲ್ಲಿ ಸ್ಪಷ್ಟವಾಗಿ ಹೇಳಿತ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಗೌರ್ಮೆಂಟ್ ಬಂದಾಗ ಇದುವರೆಗೆ ಮೀಸಲಾತಿ ಪಡೆದವರನ್ನು ಬಿಟ್ಟು ಉಳಿದವರಿಗೆ ಇದು ಇ ಡಬ್ಲ್ಯೂ ಎಸ್ ಅಂತ ಹೇಳಿ. ಆವಾಗ ಕಾಂಗ್ರೆಸ್ ವಿರೋಧಿಸಿರಲಿಲ್ಲ.
ಭಾರತೀಯ ಜನತಾ ಪಾರ್ಟಿಯವರು ಮಾಡೋ ಸಂದರ್ಭದಲ್ಲಿ ಯಾರನ್ನು ಗಣನೆ ಗಣನೆಗೆ ತೆಗೆದುಕೊಂಡು ಮಾಡಿದರೂ ಅದು ಬೇರೆ ಪ್ರಶ್ನೆ. ನಾವು ಅಧಿಕಾರಕ್ಕೆ ಬಂದಾಗ ನಾವು ಈ ಇದ್ರ ಬಗ್ಗೆ ಭಾಳಷ್ಟು ಚರ್ಚೆ ಮಾಡಿ ತಿದ್ದುಪಡಿ ತರ್ತೀವಿ ಅಂತ ಹೇಳಿದ್ದೀವಿ, ತಿದ್ದುಪಡಿ ತರಬೇಕಾಗುತ್ತೆ.
ಇದು ಈ ಒಂದು ಸಾಮಾಜಿಕ ನ್ಯಾಯದ ಸಂಬಂಧಪಟ್ಟಂಥ ಏನು ಇದಿದ್ದಾವೆ, ಈ ಇವಕ್ಕೆ ಕಾಂಗ್ರೆಸ್ ಪಕ್ಷ ಎಷ್ಟು ಬದ್ಧವಾಗಿರುತ್ತೆ ಅನ್ಸುತ್ತೆ ಸರ್?
ಸಾಮಾಜಿಕ ನ್ಯಾಯದ ಬಗ್ಗೆ ಏನಾದರೂ ನಂಬಿಕೆ ಬದ್ಧತೆ ಯಾರಿಗಾದರೂ ಇದ್ದರೆ ಅದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಇಡೀ ದೇಶದಲ್ಲಿ ಸಂವಿಧಾನವನ್ನು ಅಳವಡಿಸ್ಕೊಂಡು ಸಂವಿಧಾನವನ್ನು ದೇಶಕ್ಕೆ ಅರ್ಪಿಸಿ ಆ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನು ಪೂರ್ತಿ ಮಾಡಲಿಕ್ಕೆ ಈಗಾಗಲೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಈಗಾಗಲೇ ನಾವು ಮೀಸಲಾತಿಯನ್ನು ಕೊಟ್ಟು ಎಲ್ಲರನ್ನೂ ಸಹ ಸಮಾನವಾಗಿ ಬೆಳೆಸಲಿಕ್ಕೆ ಪ್ರಯತ್ನವನ್ನು ಮಾಡಿದ್ವಿ ನಿರಂತರವಾಗಿ. ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ಇಸ್ವಿಯಿಂದ ಮಂಡಲ್ ಕಮಿಷನ್ ಬಂದ ಮೇಲೆ ಹಿಂದುಳಿದ ವರ್ಗದವ್ರಿಗೂ ಸಹ ಸಹಾಯ ಆಗ್ತಕ್ಕಂಥ ಕೆಲಸವನ್ನು ಈ ಒಂದು ಮೀಸಲಾತಿಯ ಮೂಲಕ ಮಾಡಿದ್ದೀವಿ. ಭಾಳಷ್ಟು ಅನುಕೂಲಗಳಾಗಿದೆ, ಮುಂದೆಯೂ ಸಹ ಆಗುತ್ತೆ.
ಸರ್, ಈಗ ಕಾಂಟ್ರಾಕ್ಟ್ ಉದ್ಯೋಗಗಳಲ್ಲಿ ಕಾಂಟ್ರಾಕ್ಟ್ ಪದ್ಧತಿ ನಾವು ತೆಗೆದಾಕ್ತೀವಿ ಹಂತ ಹಂತವಾಗಿ ಅಂತ ಹೇಳಿದ್ದೀರಾ, ಮೂವತ್ತು ಲಕ್ಷ ಉದ್ಯೋಗಗಳನ್ನು ಕೊಡ್ತೀವಿ ಅಂತೇಳಿ. ಕಾಂಟ್ರಾಕ್ಟ್ ಪದ್ಧತಿ ಬಂದಿದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಸೊ ಇದನ್ನು ಸಾಧ್ಯ ಆಗುತ್ತಾ ಕಾಂಗ್ರೆಸ್ಸಿಂದ?
ನಾವು ಕಾಂಟ್ರಾಕ್ಟ್ ಪದ್ಧತಿ ಬಂದಿದ್ದು ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ, ಬಟ್ ನಾವು ಯಾರನ್ನೂ ಸಹ ಪರ್ಮನೆಂಟಾಗಿರ್ತಕ್ಕಂಥವ್ರಿಗೆ ಯಾ ಉದ್ಯೋಗದಲ್ಲಿದ್ದ ಅವ್ರನ್ನ ಯಾರು ತೆಗೆದುಹಾಕ್ಬಿಟ್ಟು ಕಾಂಟ್ರಾಕ್ಟ್ ಮಾಡಿರಲಿಲ್ಲ. ಉದ್ಯೋಗ ಅವಕಾಶ ಕಲ್ಪಿಸ್ಕೊಡ್ತೀವಿ. ಎಲ್ಲಿ ಒಂದು ಕೆಲವು ಸಂದರ್ಭದಲ್ಲಿ ತತ್ಕ್ಷಣಕ್ಕೆ ಕೆಲವು ಕಾರ್ಯ ಮಾಡಲಿಕ್ಕೆ ಕಾಂಟ್ರಾಕ್ಟ್ ವ್ಯವಸ್ಥೆನಲ್ಲಿ ಮಾಡಿರ್ತೀವಿ. ಆದರೆ ಮೊದಲನೇ ಮೊಟ್ಟ ಮೊದಲನೇ ಬಾರಿಗೆ ರಾಹುಲ್ ಗಾಂಧಿಯವರು ಸಹ ಹೇಳಿದ್ದಾರೆ, ಬಂದ ತಕ್ಷಣ ಮೂವತ್ತು ಲಕ್ಷ ಜನಕ್ಕೆ ನಾವು ಕೆಲಸವನ್ನು ಕೊಡ್ತೀವಿ ಅಂಥೇಳಿ. ನರೇಂದ್ರ ಮೋದಿ ಅವ್ರ ಥರ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕಲ್ಸ್ಕೊಡ್ತೀವಿ ಅಂತೇಳಿ ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ ನಮ್ಮ ಕೈಯಲ್ಲಿ.
ಸರ್, ನಿಮ್ಮ ಪ್ರಣಾಳಿಕೆಯಲ್ಲಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಇಬ್ಬರ ಫೋಟೋ ಕೂಡ ಇದೆ. ಸೊ ಕಾಂಗ್ರೆಸ್ ಗೆದ್ದು ಬಂದರೆ ಯಾರು ಪ್ರಧಾನಿ?
ಪ್ರಣಾಳಿಕೆಯಲ್ಲಿ ಸೋನಿಯಾ ಗಾಂಧಿಯವ್ರದ್ದು, ರಾ ಖರ್ಗೆ ಅವ್ರದ್ದು, ರಾಹುಲ್ ಗಾಂಧಿಯವ್ರದ್ದು ಮೂರು ಪಕ್ಷ ಚಿತ್ರಗಳು ಇದೆ. ಚುನಾವಣೆಯಲ್ಲಿ ಸಂಖ್ಯೆ ಬಂದ ಮೇಲೆ ಇಂಡಿಯಾ ಅಲಯನ್ಸ್ ಎಲ್ಲ ಸದಸ್ಯರು ಕೂಡಿ ಚರ್ಚೆಯ ನಂತರ ಚುನಾವಣೆಯಲ್ಲಿ ಯಾರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ತೀರ್ಮಾನ ಅವಾಗ ಆಗುತ್ತೆ. ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ಯಾರು ತೀರ್ಮಾನ ಮಾಡಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ತಯಾರು ಮಾಡುತ್ತೆ. ಆದ್ದರಿಂದ ಅದರ ಬಗ್ಗೆ ಯಾರಿಗೂ ಸಹ ಏನೂ ಸಂಶಯ ಬೇಕಾಗಿಲ್ಲ.
Thank you sir. ಆತ್ಮೀಯ ವೀಕ್ಷಕರೇ, ಇಷ್ಟೊತ್ತವರೆಗೆ ಹಲವಾರು ವಿಚಾರಗಳ ಸಂಬಂಧಪಟ್ಟಂಗೆ ಬಿ ಕೆ ಹರಿಪ್ರಸಾದ್ ಸರ್ ಅವರು ನಮ್ಮ ಜೊತೆಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಪರವಾಗಿ, Kannada Planet ಪರವಾಗಿ ವಂದನೆಗಳು.